ಮಿಲನ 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 ಮಿಲನ.
ಇದೊಂದು ಶೂಟಿಂಗ್ ಹೌಸ್.
ಮಿಲನ ಸೀರಿಯಲ್ ಒಂದು 10 ಇಯರ್ಸ್ ಆಯ್ತು ಅನ್ಸುತ್ತೆ. ನಾನು 3 ಇಯರ್ಸ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದದು.
ಸೀರಿಯಲ್ಲೇ ಮಿಲನ, ಆಮೇಲೆ ಚಿಟ್ಟೆ ಹೆಜ್ಜೆ, ಅಕ್ಕ ಸೀರಿಯಲ್ಲು, ಒಂದು 100 ಸೀರಿಯಲ್ ಆಗಿದೆ, 350 ಫಿಲಮ್ ಆಯಿತು, ಎಲ್ಲ ಆರ್ಟಿಸ್ಟು ಬಂದಿದ್ದಾರೆ.
ಇದು ಶೂಟಿಂಗ್ ಅಲ್ಲಿ ಬಂದ್ರೆ ಬಾಯ್ಸ್ಗೆ ಈ ರೂಮು.
ಇದು ಮಾಸ್ಟರ್ ಬೆಡ್ರೂಮ್. ಹೀರೋ ರೂಮ್ ಬೇಕಂದ್ರೂ ಇಲ್ಲೇ ಮಾಡ್ತಾರೆ.
ನಾನು ಎಲ್ಲೇ ಹೋದ್ರು ನನ್ನ ಪ್ರೀತಿ ಮಾಡ್ತಾರೆ, ರೆಕಗ್ನೈಸ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತೀಯ ನೀನು ಅಂತ ಎಂಕರೇಜ್ ಮಾಡ್ತಾರೆ.
ಮನೆ ಮನೆ ಮುದ್ದು ಮನೆ.
ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ. ಸ್ನೇಹಿತರೆ ನಿಮ್ಗೆಲ್ರಿಗೂ ನಮಸ್ಕಾರ, ಸ್ವಾಗತ ಬೆಂಗಳೂರಿನ ಉಲ್ಲಾಳ ಬಡಾವಣೆಗೆ. ಸ್ನೇಹಿತರೆ ನೀವು ಗಮನಿಸ್ತೀರಿ, ಇದು ನೋಡಿ, ಇದೆಲ್ಲ BDA ಬಡಾವಣೆ, ಇತ್ತೀಚೆಗೆ ಡೆವಲಪ್ ಆಗಿ ಅದ್ಭುತವಾಗಿರುವಂಥ ಬಡಾವಣೆ ಬೆಂಗಳೂರಿನಲ್ಲಿರುವಂಥದ್ದು. ಈಗ ನಾವು ಇರುವಂಥದ್ದು ನೀವು ನೋಡ್ತಿದ್ದೀರಿ, ಇದೊಂದು ಶೂಟಿಂಗ್ ಹೌಸ್, ಚಿತ್ರೀಕರಣ ನಡೆಯುವಂತಹ ಮನೆ ಸ್ನೇಹಿತರೆ. ಜೊತೆಗೆ ಕನ್ನಡದ ಒಬ್ಬ ಖ್ಯಾತ ಕಲಾವಿದೆಯ ಮನೆ ಕೂಡ ಹೌದು. ಮಿಲನ ಅಂತ ಹೇಳಿ ಒಂದು ಧಾರಾವಾಹಿ ಬಂದಿತ್ತು ಕನ್ನಡದಲ್ಲಿ, ಅನೇಕ ಎಪಿಸೋಡ್ಸ್ಗಳು ಬಂದು ಪಾಪ್ಯುಲರ್ ಕೂಡ ಆಗಿತ್ತು.
ನೀವಿಬ್ರು ಬನ್ನಿ, ನನ್ನ ಜೊತೆ ಟಿವಿ ನೋಡಿ.
ಸರಿ ಕಂದ, ಇವತ್ತೆಲ್ಲ ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ.
ಆ ಧಾರಾವಾಹಿಯ ಬಹುತೇಕ ಸಂಚಿಕೆಗಳು ಚಿತ್ರೀಕರಣ ಆಗಿರೋದು ಇದೇ ಮನೆಯಲ್ಲಿ ಸ್ನೇಹಿತರೆ, ಇದೇ ಮನೆಯಲ್ಲಿ. ಜೊತೆಗೆ ಆ ಧಾರಾವಾಹಿಯಲ್ಲಿ ಒಂದು ಪ್ರಮುಖ ಪಾತ್ರ ಮಾಡಿದಂತಹ ಶಿವಾನಿ, ಆ ಹೆಣ್ಮಗು ಹೆಸರು ಬಾಲ ಕಲಾವಿದೆ ಶಿವಾನಿ. ಆ ಶಿವಾನಿ ಅರ್ಥ ಅನ್ನೋ ಒಂದು ಪಾತ್ರ ಮಾಡ್ತಿದ್ಲು. ಆ ಕಲಾವಿದೆ ಇರುವಂಥ ಮನೆ ಕೂಡ ಇದೆ. ಹೊರಗಡೆ ಹೋಗೋಣ. ಈ ಮನೆ ತುಂಬ ಚೆನ್ನಾಗಿದೆ ಮನೆ, ಒಳ್ಳೆ ಮನೆ ಇದು. ಶೂಟಿಂಗ್ ನಡೀತಿದ್ರೆ ನೀವು ಇಮ್ಯಾಜಿನ್ ಮಾಡ್ಬೋದು, ಅದಕ್ಕೊಂದು ಸ್ವಲ್ಪ ಚೆನ್ನಾಗಿರೋ ಮನೆಗಳು ಹುಡುಕ್ತಾರೆ ಈಗ. ಆ ಥರದ ಒಂದು ಒಳ್ಳೆ ಮನೆ ಇದು. ಇದು ನೋಡೋಣ, ಇಲ್ಲಿನ ಮಾಲೀಕರು ಯಾರು, ಹೇಗಿದೆ ಮನೆ, ಶಿವಾನಿ ಹೇಗಿದ್ದಾಳೆ ನೋಡೋಣ. ಸ್ವಾಗತ ನಿಮಗೆ ವಿಶೇಷವಾದ ಕತೆಗೆ. ಬನ್ನಿ ಈ ಹೋಮ್ ಟೂರ್ ನೋಡೋಣ.
ತಾತ, ಚಿಕ್ಕ, ಚಿಕ್ಕಿ ಎಲ್ರಿಗೂ ಹೇಳ್ತೀನಿ, ನೀನು ಹೇಳಮ್ಮ ಪ್ಲೀಸ್.
ಮೇಡಮ್ ನಮಸ್ಕಾರ.
ಹಾಯ್,
ಮೇಡಮ್, ಶಿವಾನಿ ಅವ್ರನ್ನ ಭೇಟಿ ಮಾಡ್ಬೇಕಾಗಿತ್ತು.
ನಾನೇ ಶಿವಾನಿ.
ನೀವಾ?
ಹೌದು.
ಏ ಚಾನ್ಸ್ ಇಲ್ಲ.
ಹೇ, ನಾನೇ ಶಿವಾನಿ.
ಏ ಸುಮ್ಮನೆ ರೀ, ಸುಮ್ಮನೆ ರೀ, ಚಿಕ್ಕ ಹುಡುಗಿ ಇಲ್ಲಿ ಇದು.
ಇಲ್ಲ ಇಲ್ಲ, ನಾನೇ ಅದು. ನಾನು ಇವಾಗ ದೊಡ್ಡೋಳಾಗಿದ್ದೀನಿ.
ನೀನೇನಾ?
ಹೌದು.
ಆ ಅರ್ಥ ಹುಡುಗಿ, ಚಿಕ್ಕ ಹುಡುಗಿ, ಸೇಮ್ ಶಿವಾನಿ.
ಹೌದು, ನಾನೇ. ಹೌದು,
ಅಯ್ಯೋ ನನಗೆ ನಂಬಕ್ಕಾಗ್ತಾ ಇಲ್ಲ ಸ್ನೇಹಿತರು, ಸೀರಿಯಸ್ಲಿ. ನಾವು ಧಾರಾವಾಹಿ ನೋಡಿದ ಅರ್ಥ ಪುಟ್ಟ ಹುಡುಗಿ, ಮುದ್ ಮುದ್ದಾದ ಹುಡುಗಿ. ಒಬ್ಬೋ ದೇವ್ರೆ, ಹೇಗಿದ್ದೀ?
ಚೆನ್ನಾಗಿದ್ದೀನಿ. ನೀವು ಬನ್ನಿ, ಒಳಗ್ ಬನ್ನಿ.
ಚೆನ್ನಾಗಿದ್ದೀನಿ, thank you. ನಿಮ್ಮ ಮನೆಗೆ ಬಂದು ನಿಮ್ಮ ಮನೆ ನೋಡ್ಬೋದಾ?
ಹಾ, ಬನ್ನಿ ಬನ್ನಿ, ಒಳಗ್ ಬನ್ನಿ.
ಬನ್ನಿ, ಎಲ್ರಿಗೂ ಸ್ವಾಗತ, ನಮಸ್ಕಾರ, ಬನ್ನಿ. ಏನು ಓದ್ತಾ ಇದೀಗ?
ನಾನೀಗ 10th.
10th standard. Wow, so very crucial. ಈಗ ತುಂಬ ಟೆನ್ಷನ್ ಇರುತ್ತೆ ಮನೇಲಿ.
ಈಗ ತುಂಬ ಟೆನ್ಷನ್ ಇದೆ, ಸ್ಕೂಲಲ್ಲೂ ಪ್ರೆಷರ್, ಇವಾಗ ಮನೇಲೂ ಪ್ರೆಷರ್.
ಹ್ಞೂ
ಬೋರ್ಡ್ ಎಕ್ಸಾಮ್ ಇನ್ನೇನು 15th start ಆಗುತ್ತೆ.
ಓಕೆ
ಸೊ ಓದೋದ್ರ ಮೇಲೆ ಕಾನ್ಸಂಟ್ರೇಷನ್ ಇದೆ ಈಗ.
ಓಕೆ ಓಕೆ. ಎಷ್ಟು ವರ್ಷ ಆಯ್ತು ಮಿಲನ ಸೀರಿಯಲ್ ಬಂದು?
ಮಿಲನ ಸೀರಿಯಲ್ ಒಂದು 10 ಇಯರ್ಸ್ ಆಯಿತು ಅನ್ಸುತ್ತೆ.
10 ವರ್ಷ?
ಹಾಂ, ನಾನು 3 ಇಯರ್ಸ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದದು. ಸೊ ಈಗ ಹಾಂ, 2013-14 ಅನ್ಸುತ್ತೆ.
3 ವರ್ಷದ ಮಗು ನಿನಗ? ಹ್ಞೂ.
ಸೊ ಈಗ 10 ಇಯರ್ಸ್ ಮೇಲೆ ಆಗಿದೆ.
ನಿಮ್ಮ ಮನೆಯಲ್ಲೇ ಶೂಟಿಂಗ್ ನಡೆದದ್ದು ಅಂತ ಕೇಳಿದೆ.
ಸೊ ಇದು ಹಾಲ್, ಇಲ್ಲಿ ಎಲ್ಲ ಶೂಟಿಂಗ್ ಮಾಡ್ತಾರೆ. ಇಲ್ಲಿ ಹಾಲ್ ಸೀನ್ಸ್ ಏನಾದರೂ ಇದ್ರೆ ಇದು ಹಾಲ್ ಶೂಟಿಂಗ್ ಮಾಡ್ತಾರೆ.
ಹಾಂ.
ಆಮೇಲೆ ನೆಕ್ಸ್ಟ್ ಅಲ್ಲಿ ಹಿಂಗೋದ್ರೆ ಒಂದು ಅಡುಗೆ ಮನೆ.
ಹ್ಞೂ. ಹಾಂ, ಓ, ಅಡುಗೆ ಮನೇಲಿ ಒಬ್ಬರು ವಿಶೇಷ ಅತಿಥಿ ಇದಾರಲ್ಲ.
ಅದು ನಮ್ಮಮ್ಮ.
ಅಮ್ಮ ನಮಸ್ಕಾರ. ಏನ್ ಅಮ್ಮನ ಹೆಸರು?
ಅಮ್ಮ ಹೆಸರು ಅನುರಾಧ.
ಓಕೆ, ತಂದೆ?
ಸೊ ಅಪ್ಪ ಹೆಸರು ರಮೇಶ್ ಅಂತ.
ಓಕೆ
ರಮೇಶ್ ಬೆಳ್ಳಕುರಾಯ.
ಹೌದು, ಚೆನ್ನಾಗಿದ್ದೀನಿ ಸರ್.
ಓಕೆ, ಹೇಗಿದ್ದೀರಿಮ್ಮ? ಯಾವ ಊರು ಮೂಲದಿಂದ?
ನಾವು ಉಡುಪಿಯವರು ಸರ್, ಉಡುಪಿ ಬ್ರಾಹ್ಮಿಣ್ಸ್. ತುಮಕೂರಲ್ಲಿ ನಮ್ಮದು ಹೋಟ್ಲಿದೆ, ವುಡ್ಲ್ಯಾಂಡ್ಸ್ ಹೋಟ್ಲ್ ಅಂತ, ಮತ್ತು ಸುಧಾ ಲಾಡ್ಜು.
ಹ್ಞೂ ಹ್ಞೂ
ನಮ್ಮ ಮಾವ ಕೃಷ್ಣ ಬಳ್ಳುಕರಾವ್ ಅಂತ, ಅಲ್ಲಿ ತುಂಬ ಫೇಮಸ್ ಅವರು.
ಹ್ಞೂ
ಅಲ್ಲಿ ಬಳ್ಳುಕರಾಯ ನಿವಾಸ ಅಂತ, ಕೃಷ್ಣ ಬಳ್ಳುಕರಾವ್ ಅಂತ ಅವ್ರು ತುಂಬ ಮಾಡಿದ್ದಾರೆ ಅಲ್ಲಿ.
ಓ, ಅದಕ್ಕೆ ನಿಮ್ಮ ಮನೆ ಹೆಸರು ಬಳ್ಳುಕರಾಯ್. ಓಕೆ, ಹಾಂ,
ಅವ್ರದ್ದೇ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮೂಲ ಉಡುಪಿ ಕರಾವಳಿ.
ನಾವು ಉಡುಪಿಯವರು, ಬಟ್ ಸೆಟ್ಲ್ ನಮ್ಮ ಮಾವ ಆಗಿರೋದು ತುಮಕೂರಲ್ಲಿ.
ಯಾವತ್ತೋ ಬಂದ್ಬಿಡುತ್ತೆ.
ಯಾವತ್ತೋ ಬಂದು ಅಲ್ಲಿ ಸೆಟ್ಲಾಗಿ ಹೋಟ್ಲು ತೋಟ ಎಲ್ಲ ಮಾಡಿ ಎಲ್ಲ ಹೆಸರು ಮಾಡಿದ್ದಾರೆ.
ಹ್ಞೂ
ಅವ್ರದ್ದು ನಾವು ಮಕ್ಕಳು ನೋಡ್ಕೊಂಡು ಹೋಗ್ತಿದ್ದಾರೆ, 3 ಜನ ಗಂಡು ಮಕ್ಕಳು ಅವ್ರಿಗೆ.
ಹ್ಞೂ ಹ್ಞೂ
ನಾವು ಇಲ್ಲಿ ಮನೆ ಕಟ್ಟಿ ಮಕ್ಕಳಿರುವಾಗಲೇ, ಈ ಚಿಕ್ಕ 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 ಮಕ್ಕಳಿರುವಾಗಲೇ ಬಂದ್ಬಿಟ್ವಿ.
ಬೆಂಗಳೂರಿಗೆ.
ಅತ್ತೆ ಮಾವ ಇಲ್ಲ, ಇಬ್ಬರು ಹೋಗ್ಬಿಟ್ಟಿದ್ದಾರೆ.
ಓಕೆ,
ಹಾಗಾಗಿ ನಾವು ಇಲ್ಲಿ ಶಿಫ್ಟ್ ಆದ್ವಿ. ಬಿಸ್ನೆಸ್ ಎಲ್ಲ ಅಲ್ಲೇ ಇದೆ.
ಅಲ್ಲೇ ಇದೆ.
ಹೋಗೋದು ಬರೋದು ನಮ್ಮ ಮನೆಯವರು. ಅದಕ್ಕೆ ನಾವು ಇಲ್ಲಿ ಮನೆ ಮಾಡಿರೋದು. ಇಲ್ಲಿಂದ 50 ಮಿನಿಟ್ಸ್ ಸಾಕು ತುಮಕೂರಿಗೆ ಹೋಗೋಕ್ಕೆ.
ಹಾಂ ಹಾಂ, ಯಾಕಂದರೆ ಒಂಥರ ಆಲ್ಮೋಸ್ಟ್ ನೀವು ನೈಸ್ ರೋಡ್ ದಾಟ್ಬಿಡ್ತೀವಿ.
ಹಾಂ, ದಾಟ್ಬಿಡ್ತೀವಿ ಅಲ್ಲಿ. ಅದಕ್ಕೆ 1 ಅವರಲ್ಲಿ ಹೋಗಿ ಬಂದುಬಿಡ್ತಾರೆ.
ಹ್ಞೂ
ಸೊ ಇಲ್ಲಿ ಬಂದ ಕೂಡಲೇ ನಮಗೆ ಇದು ಒಂಟಿ ಮನೆ ಅಲ್ವಾ ಸರ್, ಇದು ದೊಡ್ಡದಾಗಿ ತೊಗೊಂಡ್ವಿ ನಾವು.
ಹ್ಞೂ
ಒಂಟಿ ಮನೆ ಶೂಟಿಂಗ್ ಕೇಳಿದ್ರು.
ಹ್ಞೂ
ಈ ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ನಾವು ಒಪ್ಕೊಂಡ್ವಿ. ಆ ಟೈಮಲ್ಲಿ 12ಲ್ಲಿ ಕಟ್ಟಿದ್ದು ನಾವು ಮನೆ.
ಸೊ ಈ ಮನೆ 2012 ಅಂದರೆ ಇದು 13 ವರ್ಷ ಆಯಿತು.
13 ವರ್ಷ ಆಯಿತು.
ಓಕೆ.
12ಲ್ಲಿ ಕಟ್ಟಿದ್ದು ಮನೆ.
ಹ್ಞೂ
ಹಾಗಾಗಿ ಇದು ಕೇಳಿದ್ರು. ಫಸ್ಟ್ ಸೀರಿಯಲ್ಲೇ ಮಿಲನ, ಆಮೇಲೆ ಚಿಟ್ಟೆ ಹೆಜ್ಜೆ, ಅಕ್ಕ ಸೀರಿಯಲ್ಲು, ಒಂದು 100 ಸೀರಿಯಲ್ ಆಗಿದೆ.
ಹ್ಞೂ ಹ್ಞೂ
100 ಸೀರಿಯಲ್ ಮೇಲೆ ಹಾಗೆ ಫಿಲಮು ಹಂಗೆ ನಡೀತಾ ಬರ್ತಾ ಇದೆ.
ಹ್ಞೂ ಹ್ಞೂ
350 ಫಿಲಮ್ ಆಯಿತು. ಎಲ್ಲ ಆರ್ಟಿಸ್ಟು ಬಂದಿದ್ದಾರೆ. ಶಿವರಾಜ್ ಕುಮಾರ್ ಆಗಲಿ, ಉಪೇಂದ್ರ ಸರು, ಎಲ್ಲರೂ, ಗಣೇಶು, ಸುದೀಪ್ ಅವರೊಂದು ಬಂದಿಲ್ಲ, ಬರಬೇಕಿತ್ತು.
ಹ್ಞೂ
ನಮ್ಮ ಮನೇಲಿ ಅವತ್ತು ಖಾಲಿ ಇರಲಿಲ್ಲ, ಮಿಸ್ ಆಯಿತು.
ಓ, ಓಕೆ.
ಪುನೀತ್ ಸರು ಬಂದಿದ್ದಾರೆ, ನಟ ಸಾರ್ವಭೌಮಾಗಿ.
ನಟಸಾಲು. ಸೊ ಈ ಉಲ್ಲಾಳ ಉಪನಗರ ಅಥವಾ ಏರಿಗೆ ಇದು ಮೊದಲ ಮನೆ?
ಹಾಂ, ಮೊದಲನೇ ಮನೆ ಇದರಲ್ಲೇ ಶೂಟಿಂಗ್. ಅಂದರೆ ಹಂಗಲ್ಲ ಸರ್, ಇದೇ ಇಲ್ಲೊಂದು ಮನೆ ಅಲ್ಲೊಂದು ಮನೆ ಆ ಕಡೆ ಎಲ್ಲ ಇರ್ತಿತ್ತು.
ಅದೇ. ಹಾಂ,
ಶೂಟಿಂಗ್ ಮನೆ ಅಂತ ಇದು ಒಂದೇ ನಮ್ಮ ಮನೆಯೇ ಶೂಟಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಇದೆ.
ಆಮೇಲಿಂದ ಇವಾಗ ಎಲ್ಲರೂ ಕೊಡ್ತಾರೆ. ಈಗೆಲ್ಲ ಅದಕ್ಕೆ ಬೇಕಾದಂಗೆ ಮನೆಗಳು ಕಟ್ಕೊಂಡಿದ್ದಾರೆ.
ಹ್ಞೂ
ನಮ್ದು ಆ ಕಾಲದ ಮನೆ ಅಷ್ಟೇ ಇದು.
ಸೊ ಇದು ನೀವು ಶೂಟಿಂಗ್ ಕಟ್ಟಲಿಲ್ಲ?
ಈಗ ಕಟ್ಟಿಲ್ಲ, ನಮಗೋಸ್ಕರ ನಾವು ಕಟ್ಕೊಂಡ್ವಿ ಆ ಕಾಲದಲ್ಲಿ. ಇವಾಗ ಶೂಟಿಂಗೋಸ್ಕರನೇ ಒಂಥರ ಹೊಸದೆಲ್ಲ ಬಂದಿದೆಯಲ್ಲ, ಇವಾಗ ಕಟ್ತಾರೆ.
ಹ್ಞೂ ಹ್ಞೂ
ನಮ್ಮದೆಲ್ಲ ಹಳೇದೇ ಟೈಪೇ, ಬಟ್ ಆಗಿಂದನೂ ಬರ್ತಾ ಇದ್ದಾರೆ ಪಾಪ ನನಗೆ.
ಹಾಂ, ಸೊ ಈಗಲೂ ಬಿಸಿ ಇದೆ
ಈಗಲೂ ಅಂದರೆ ಒಂದು 15 ದಿನ, ತಿಂಗಳಲ್ಲಿ 15 ದಿನ ಬ್ಯುಸಿ ಇರುತ್ತೆ.
ತಿಂಗಳ 15 ದಿನ. ಆವಾಗ ಪೀಕ್ ಟೈಮಲ್ಲಿ?
ಅವಾಗ 30 ದಿನ ಸರ್, ಡಬ್ಬಲ್ ಕಾಲ್ ಶೀಟು. ಬೆಳಗ್ಗೆ ಒಬ್ಬರು ಸೀರಿಯಲ್ ಅವ್ರು ಬಂದರೆ ನಮಗೆ ಕಂಟಿನ್ಯೂಟಿ ಮಿಸ್ ಆಗ್ತಿತ್ತು.
ಹಾಂ
ಸೊ 6 ಗಂಟೆಯಿಂದ ಬೆಳಗಿನ 2 ಗಂಟೆವರೆಗೂ ಕಾಲ್ ಶೀಟ್ ಮಾಡ್ತಾಯಿದ್ರು.
ಹ್ಞೂ
ಕಂಟಿನ್ಯೂಟಿ ಇನ್ನೇನು ಮಾಡೋದು, ಕೊಡಲೇಬೇಕಿತ್ತು ನಾವು.
ಹ್ಞೂ ಹ್ಞೂ ನೀವೆಲ್ಲ ಇರ್ತಿದ್ರಿ?
ಹಾಗಾಗಿ ನಾವೊಂದು ರೂಮ್ ಇದೆ ನಮಗೆ ಮೇಲೆ, ಈ ಮಕ್ಕಳೆಲ್ಲ ಆ ರೂಮಲ್ಲೇ ದೊಡ್ಡವರಾದರು. ಮತ್ತು ಇವಳು ಆರ್ಟಿಸ್ಟ್ ಆದ್ಲು.
ಹಾಂ,
13ರಲ್ಲಿ 12ಅಲ್ಲಿ ಮನೆ ಕಟ್ಟಿದ್ವಿ. ಇಮಿಡಿಯೇಟ್ ಮಿಲನ ಶೂಟಿಂಗು.
ಹೇಗೆ ಸಿಗ್ತವ್ರಿ ಈ ಕಾಂಟ್ಯಾಕ್ಟ್, ಈ ಮನೆ ಕಾಂಟ್ಯಾಕ್ಟ್?
ಅದು ಯಾರೋ ಆರ್ಟ್ ಡೈರೆಕ್ಟ್ರ್ ಹಿಂಗೆ ಹೋಗ್ತಿದ್ರಂತೆ.
ಹ್ಞೂ
ಹಾಗಾಗಿ ಒಂದು ಮನೆ ನೋಡಿದ್ರು, ಅವ್ರಿಗೆ ಖುಷಿ ಆಯಿತು, ಬಂದು ಕೇಳಿದ್ರು ನಮಗೆ.
ಹಾಂ, ಜಸ್ಟ್ ವಾಕಿನ್ ಅಂಡ್ ಕೇಳಿದ್ರು.
ಕೇಳಿದ್ರು ಕೊಡ್ತೀರಾ ಅಂತ. ಸರಿ ಓಕೆ, ನಮಗೂ ಸೇಫ್ಟಿಗೋಸ್ಕರ ಒಪ್ಕೊಂಡ್ವಿ.
ಓಕೆ, ಯಾರನ್ನ ಬಂದು ಹೋಗ್ತಿರ್ಲಿ ಅಂತ.
ಒಂಟಿ ಮನೆ ಅಲ್ವ, ಯಾರು ಇಲ್ಲ. ನಮ್ಮ ಮನೆಯವ್ರು ಬೆಳಗೋದ್ರೆ ನಾವು ಒಂದೊಂದ್ಸಲ ಅಲ್ಲೇ ಸ್ಟೇ ಮಾಡೋರು, ಇಲ್ಲ ಬೆಳಗೋದ್ರೆ ರಾತ್ರಿ ಬರೋರು. ತುಮಕೂರ್ಗೆ ಹೋಗ್ತಿದ್ರಲ್ಲ, ಹೋಟ್ಲ್ ಇದೆಯಲ್ಲ, ಲಾಡ್ಜಿಂಗ್ ಇದೆ, ಹಂಗಾಗಿ ಹೋಗಿ ಬರ್ತಾಯಿದ್ರು.
ಹ್ಞೂ. ಸೊ ನೀವು ನಿಮ್ಮ ಮಕ್ಕಳೇ?
ಮಕ್ಕಳು ಮಾತ್ರ ಇರ್ತಾಯಿದ್ವಿ. ಏನು ಮಾಡೋದು ಅಂತ ಕೊಟ್ವಿ ನಾವು. ಕೊಟ್ಟಿದ್ದು ನನಗೂ ಅಭ್ಯಾಸ ಆಯಿತು. ಇವಾಗ ಅವರಿಲ್ಲದೆ ನಮಗೂ ಬೇಜಾರಾಗುತ್ತೆ, ಏನೋ ಕಳ್ಕೊಂಡಂಗೆ. ಜನ ಇರಬೇಕು, ಅವರು ಫ್ಯಾಮ್ಲಿ ಥರ ಆಗ್ಬಿಟ್ಟಿದ್ದಾರೆ.
ಸೊ ಈ ಶೂಟಿಂಗ್ ನೋಡಿ ಒಂಥರ ಫ್ಯಾಮಿಲಿ ಮೆಂಬರ್ ಥರ. ವಾವ್,
ಅವರು ಜಗಳ ನಾನು ಮಾಡ್ತೀನಿ ಅವ್ರಿಗೆ ಗಲೀಜು ಮಾಡೋಕ್ಕೆ, ನನಗೆ ಅಭ್ಯಾಸ ಆಗೋಗಿದೆ, ಅವ್ರಿಗೂ ಅಭ್ಯಾಸ ಆಗಿದೆ, ಫ್ರೆಂಡ್ ಆಗಿದ್ದಾರೆಲ್ಲ, ಫ್ಯಾಮ್ಲಿ.
ಓಕೆ, ಗ್ರೇಟ್.
ಇವಳು ಹಾಗೆ 10 ಸೀರಿಯಲ್ ಮಾಡಿಬಿಟ್ಲು, ಅವಳನ್ನೇ ಕೇಳಿ ಹೇಳ್ತಾಳೆ.
ಎಷ್ಟು ಮಾಡೋದಮ್ಮ?
10 ಸೀರಿಯಲ್ ಮಾಡಿದೆ, 30 ಫಿಲಮ್ಸ್ ಮಾಡಿದೆ.
ಆ್ಯಡ್ ಅಂತ 10 ಆ್ಯಡ್ ಮಾಡಿದ್ಲು. ಆಮೇಲೆ ವೆಬ್ ಸೀರೀಸು, ಟೆಲಿಫಿಲಮ್ಗಳು ಅದು ಎಲ್ಲ ಮಾಡಿದ್ದಾಳೆ. ಅಂದರೆ ಎಲ್ಲ ಮಿಲನದಿಂದನೇ ಸ್ಟಾರ್ಟು.
ಓಕೆ,
ನಾನು ಮಿಲನ ಸೀರಿಯಲ್ ಸ್ಟಾರ್ಟ್ ಮಾಡಿದ್ದು ಯಾಕೆಂದರೆ ನಮ್ಮ ಮನೆ ಶೂಟಿಂಗ್ ಕೊಟ್ವಿ. ಆಗ ಅರ್ಥ ಅನ್ನೋ ಪಾತ್ರಕ್ಕೆ ಒಂದು ಚಿಕ್ಕ ಮಗು ಪಾತ್ರ ಬೇಕಿತ್ತು. ಎಲ್ಲ ಮಕ್ಕಳು ಆಡಿಷನಿಗೆ ಬರ್ತಾಯಿದ್ರು, ನಾನು ಅವ್ರಿಗೆ ಡೈಲಾಗ್ ಹೇಳ್ಕೊಡ್ತಿದ್ದೆ. ನಾನು ಅವ್ರಿಗೆ ಹೆಂಗೆ ಹೇಳಬೇಕು ಅಂತೆಲ್ಲ ನಾನು ಅವ್ರಿಗೆ ಹೇಳ್ಕೊಡ್ತಿದ್ದೆ. ಸೊ ಅವ್ರೇನು ಮಾಡಿದ್ರು, ಇವಳೇ ಯಾಕೆ ಮಾಡಿಸ್ಬಾರ್ದು, ಇವಳಿಗೆ ಆಡಿಷನ್ ಕೊಡಿಸ್ಬಾರ್ದು ಅಂತ ಕೊಡಿಸಿದ್ರು. ಅಲ್ಲಿ ನಾನು ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆದೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
ಎಷ್ಟು ಏಜ್ ಅದು ನಿಮಗೆ?
ನಂಗೆ 3 ಇಯರ್ಸ್.
3 ವರ್ಷದ ಮಗುನಲ್ಲೇ ಬೇರೆಯವ್ರು ಹೇಳ್ಕೊಡ್ತಾ ಇದ್ದೀವಿ.
ಹೌದು, ನಂಗೆ ಆ ಕನ್ನಡನೂ ಅಷ್ಟೇ ತುಂಬ ಸ್ಪಷ್ಟತೆ ಇತ್ತು. ಆಮೇಲೆ ನಾನು ಕನ್ನಡ ಚೆನ್ನಾಗಿ ಮಾತಾಡ್ತಿದ್ದೆ. ಸೊ ಆಗ ನಾನು ಅವ್ರಿಗೆ ಹೇಳ್ಕೊಡ್ತಿದ್ನಲ್ಲ, ತುಂಬ ಮಾತಾಡ್ತಿದ್ದೆ. ಅವ್ರು ನನ್ನ ಮಾಡಿಸಿದ್ರು, ಸೆಲೆಕ್ಟ್ ಆದೆ.
ಓಕೆ ಓಕೆ, ಶಿವಾನಿ ಬಿಕೇಮ್ ಅರ್ಥ.
ಹಾಂ ಹಾಂ, ಒನ್ ಬೈ ಒನ್ ಶುರು ಆಯಿತು.
ಆಮೇಲೆ ಒಂದೊಂದು ಶುರು ಆಯಿತು.
ಅದಾದ್ಮೇಲೆ ಒಂದು ವಿಷಯ ಹೇಳಲೇಬೇಕು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪರಮ್ ಸರ್ ಎಲ್ರಿಗೂ ಇಂಟರ್ವ್ಯೂ ಮಾಡ್ತಾರೆ, ಎಲ್ರ ಮನೆಗೂ ಹೋಮ್ ಟೂರ್ ಮಾಡ್ತಾರೆ. ಅದೇ ಒಂದು ವಿಷಯ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಅದೇನು ಗೊತ್ತಾ? ನಾನು ಮಿಲನ ಆದ್ಮೇಲೆ ಭರ್ಜರಿ ಕಾಮಿಡಿ ಮಾಡಿದೆ. ಅದರಲ್ಲಿ ನನ್ನ ಮೆಂಟರ್ ಯಾರಾಗಿದ್ರು ಗೊತ್ತಾ? ಪರಮ್ ಸರೇ.
ಫಸ್ಟ್ ನೀವು ನಿದ್ದೆ ಕಣ್ಣಲ್ಲಿ ಮಾತಾಡೋದನ್ನ ಬಿಡಿ.
ನಾನು ಈ ವಿಷಯನ ಹೇಳಲೇಬೇಕು. ನಂಗಾಗ ಆ ಸೀರಿಯಲ್ ಆದಮೇಲೆ ನಂಗೆ ಹೆಂಗೆ ಡೈಲಾಗ್ ಡೆಲಿವರಿ ಮಾಡಬೇಕು, ರಿಯಾಕ್ಷನ್ಸ್ ಹೆಂಗೆ ಕೊಡ್ಬೇಕು ನನಗೆ ಗೊತ್ತಿರಲಿಲ್ಲ. ಮತ್ತು ಸೀರಿಯಲು ರಿಯಾಲಿಟಿ ಶೋಗೆ ತುಂಬ ಡಿಫ್ರೆನ್ಸ್ ಇದೆ. ಅದಾದರೆ ಒನ್ ಟೇಕ್ ಆದರೆ ಬ್ರೇಕ್ ಇರುತ್ತೆ. ರಿಯಾಲಿಟಿ ಶೋಲಿ ಒನ್ ಶಾಟಲ್ಲಿ ಆಗಬೇಕಿತ್ತು. ನಾನು ಆಗ ಚಿಕ್ಕವಳು, ನಂಗೆ ಹೆಂಗೆ ಡೈಲಾಗ್ ಡೆಲಿವರಿ ಮಾಡಬೇಕು, ರಿಯಾಕ್ಷನ್ಸ್ ಕೊಡಬೇಕು, ನನಗೆಲ್ಲ ಪ್ರತಿಯೊಂದು ತಿದ್ದಿ ಬುದ್ಧಿ ಹೇಳಿ ಹೇಳ್ಕೊಟ್ಟಿರೋದು ಪರಮ್ ಸರೇ. ಅವರು ತುಂಬ ಗ್ರೇಟ್ ಆ್ಯಕ್ಟರ್. ನಾನು ಅವ್ರಿಗೆ thanks ಹೇಳಲೇಬೇಕು, because ಅವರಿಂದನೇ ನಾನು ಆ್ಯಕ್ಟಿಂಗ್ ಕಲ್ತಿದ್ದು. ಅವರು ನನ್ನ ಗುರುಗಳು ಅಂತಲೇ ಹೇಳ್ಬೋದು.
ಮಾತು ದೊಡ್ಡ ಮಾತು. ಆ ಹೆಣ್ಮಗು, ಆ ಮಗು ದೊಡ್ಡತನ ಅದು. ಅದನ್ನ ಹೆಂಗ್ ಗೊತ್ತು, ನೀವೆಲ್ಲ ಸೀರಿಯಸ್ ಆಗಿ ತಗೊಳಲ್ಲ. ಎನಿವೆ, ಆಲ್ the best, ಒಳ್ಳೇದಾಗ್ಲಿ.
Thank you.
ಮನೆನೇ ತೋರಿಸ್ಲಿಲ್ಲ, ತೋರ್ಸ್.
ಈಗ ತೋರಿಸ್ತೀನಿ ನೆಕ್ಸ್ಟ್. ಇದು ದೇವ್ರ ಮನೆ,
ಓ, ಯಾರು ಇದು ನಿಮ್ಮ ಮನೆಯ ದೇವರು?
ಉಡುಪಿ ಕೃಷ್ಣ ನಮ್ಮ ಮನೆ ದೇವರು.
ಓಕೆ, ಹಾಂ.
ಇದು 2 ರೂಮ್ ಇದೆ.
ಹ್ಞೂ
ಇದು ಶೂಟಿಂಗ್ ಅವ್ರು ಬಂದರೆ ಬಾಯ್ಸ್ಗೆ ಈ ರೂಮು, ಮತ್ತು ಗರ್ಲ್ಸ್ಗೆ ಈ ನೆಕ್ಸ್ಟ್ ರೂಮ್.
ಹ್ಞೂ ಹ್ಞೂ. ಇಲ್ಲಿ ಅಂದರೆ ಫಾರ್ ಮೇಕಪ್ ಆ ಥರದ.
ಮೇಕಪ್ ಕೆಳಗಡೆ ಸೆಲ್ಲರಲ್ಲಿದೆ. ಮೇಕಪ್ ಮತ್ತು ಪ್ರೊಡಕ್ಷನು ಕೆಳಗಡೆ ಹೋಗ್ತಾರೆ.
ಹ್ಞೂ.
ಇಲ್ಲಿ ಬಾಯ್ಸ್ಗೆ ಮತ್ತೆ ಗರ್ಲ್ಸ್ಗೆ ರೂಮ್ ಬೇಕಲ್ಲ, ಸೊ ರೆಡಿ ಆಗೋಕ್ಕೆಲ್ಲ ಇಲ್ಲಿ ಬರ್ತಾರೆ. ಇದು ಗರ್ಲ್ಸ್ಗೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ಗರ್ಲ್ಸ್ಗೆ, ಸೊ ಅವ್ರು ಇಲ್ಲಿ ಹೋಗ್ತಾರೆ.
ಓಕೆ. ಓ, ಈ ಕಾಸ್ಟ್ಯೂಮ್ ಚೇಂಜ್ ಇರುತ್ತೆ.
ಹಾ, ಕಾಸ್ಟ್ಯೂಮ್ ಚೇಂಜ್ಗೆ.
Actors, male actors and female actors,
ಹಾ, ಮೇಲ್ ಆಕ್ಟರ್ಸ್ ಆ ಕಡೆ, ಫೀಮೇಲ್ ಆಕ್ಟರ್ಸ್ ಅಲ್ಲಿ.
female actors ಈ ಕಡೆ. ಓಕೆ, ಹತ್ತತ್ರ 100 ಬೈ 100 ಸೈಟ್ ಇದು. ಯಪ್ಪ, ಇದು BD allotted.
BD ಎಲ್ಲ ನಾವು ತೊಗೊಂಡಿರೋದು.
ಹೋ,
ಉದಯ ಮೆಹ್ತಾ ಅನ್ನೋ ಒಂದು ಪ್ರೊಡ್ಯೂಸರ್ ಇದ್ದರು, ಹಾಂ, ಫಿಲಮ್ ಪ್ರೊಡ್ಯೂಸರು.
ಉದಯ್ ಮೆಹ್ತಾ, ಹಾಂ, ಮೊನ್ನೆ ಮಾರ್ಟಿನೋ. ಹಾಂ, ಓಕೆ.
ಹೌದೌದು, ಅವ್ರ ಹತ್ರ ತೊಗೊಂಡಿರೋದು. ಅವಾಗ 2,750 ಸ್ಕ್ವೇರ್ ಫೀಟ್, ಇವಾಗ ಜಾಸ್ತಿ ಆಗಿರ್ಬೇಕು ಸರ್.
ಇವತ್ತು ಓಕೆ, ಈಗ ನಾನು ಮಾತಾಡ್ಸೋರೆ ಶಾಕ್ ಹೊಡೆಯುತ್ತೆ ಅಷ್ಟಿದೆ ಬೆಲೆ.
All the best. ನೋಡಿ, ಇವರು ಒಂದು 12-13 ವರ್ಷದ ಹಿಂದೆ ಈ ಮನೆ ಕಟ್ಟಿದಾಗ ಈ ಶೂಟಿಂಗ್ನವ್ರಿಗೆ ಆ್ಯಕ್ಚುಲಿ ಸ್ವಲ್ಪ ವಿಶಾಲವಾಗಿರ್ಬೇಕಾಗುತ್ತೆ. ಅವ್ರು ಟ್ರಾಲಿ ಟ್ರ್ಯಾಕ್ ಹಾಕ್ತಾರೆ ಅಥವಾ ಆರ್ಟಿಸ್ಟ್ ಇಟ್ಕೊಂಡು ಲೈಟಿಂಗ್ ಮಾಡಬೇಕು, ಆ ಕಡೆ ಈ ಕಡೆಗೆ ಕ್ಯಾಮ್ರಾ ಇಟ್ಕೊಂಡು ಒಂದು ಸ್ಪೇಸ್ ಇರಬೇಕು. ನೋಡಿ, ಅದಕ್ಕೋಸ್ಕರ ಇವ್ರು ಶೂಟಿಂಗೋಸ್ಕರ ಕಟ್ಟಿಲ್ಲ. ಕೆಲವರು ಈಗ ಶೂಟಿಂಗೋಸ್ಕರ ವಿಶಾಲವಾಗಿ ಸ್ವಲ್ಪ ಎಲ್ಲ ಪಾಶಾಗಿ ಕಟ್ತಾರೆ. ಇದು ಇವ್ರ ಉಪಯೋಗಕ್ಕೆ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದನ್ನು ಶೂಟಿಂಗಿಗೆ ಬಳಸಿದ್ದಾರೆ.
ಇದು ಇನ್ನೊಂದು ದೊಡ್ಡ ಹಾಲು, ಇಲ್ಲೂ ಶೂಟಿಂಗ್ ಮಾಡ್ತಾರೆ.
ಹಾಂ, ಓಕೆ.
ಅದೇ ಕೆಳಗಡೆ ಒಂದು ಮಾಡಿದ್ರೆ ಅವ್ರು PG ಥರ ಎಲ್ಲ ಮಾಡ್ಕೋಬೋದಲ್ಲ ಅಂತ ಕೆಲವ್ರು ಮಾಡ್ತಾರೆ. ಸೃಜನ್ ಸರ್ದು ಕಲರ್ಫುಲ್ಲು, ಮತ್ತು ಮೊನ್ನೆ GST ಅಂತ ಅವ್ರದ್ದು ಹಾರರ್ ಮೂವಿ ಬಂದಿದೆ, ಇನ್ನೂ ರಿಲೀಸ್ ಆಗಬೇಕು.
GST ಅಂತ horror cinema, correct, horror cinema ಇದು.
GST ಯಾವುದೋ ಮಾಡಿದ್ದಾರೆ ಸರ್ ಅಲ್ವಾ?
ಹಾಂ,
ತುಂಬ ಜನ ಬಂದಿದ್ರು, ಫುಲ್ ಕಾಮಿಡಿ ಆರ್ಟಿಸ್ಟ್ಗಳು.
ಓಕೆ
ಅದು ಮಾಡಿದ್ದಾರೆ ಎಲ್ಲ ಫುಲ್ಲು ಏನೋ ಮಾಡಿಬಿಟ್ಟು ಭೂತ್ ಬಂಗ್ಲೆ ಥರ ಏನೋ ಮಾಡಿದ್ದಾರೆ ಸರ್.
ಓಕೆ
ಮತ್ತು ಮೇಲೊಂದು ಫ್ಲೋರಲ್ಲಿ ಮಾಡ್ತಾರೆ ಹುಡುಗರದು, ಕೆಳಗಡೆ ಹುಡುಗಿರ್ದು ಮಾಡ್ತಾರೆ. ಹಂಗೆ PG ಮಾಡಿದ್ರು ಅವತ್ತು.
ಓಕೆ ಓಕೆ.
ಹಾಂ, ಇದು
ತುಂಬ ವಿಶಾಲವಾಗಿ ಕಟ್ಕೊಂಡಿದ್ದೀರಿ ಈಗ.
ಅರ್ಧ ಕಟ್ಟಿದ್ದೀವಿ, ಇನ್ನು ಅರ್ಧ ಬಿಟ್ಟಿದ್ದೀವಿ ಕಮರ್ಷಿಯಲ್ಗೆ ಅಂತ. ಆ ಕಾಲದಲ್ಲಿ ನಮಗೆ ಈ ಶೂಟಿಂಗ್ದು ಐಡಿಯಾ ಇಲ್ವಲ್ಲ, ಅರ್ಧ ಸೈಟು ನಾ ಕಮರ್ಷಿಯಲ್ಗೆ ಅಂತ ಬಿಟ್ಟಿದ್ದೀವಿ.
ಇನ್ನು ಅರ್ಧ ಸೈಟ್ ಇದೆ, ಎಕ್ಸಾಕ್ಟ್ಲಿ ಅರ್ಧ ಇದೆ.
ಹಾಂ, ಇದೆ ಇನ್ನು ಅರ್ಧ ಎಕ್ಸಾಕ್ಟ್, ಹೌದು, ಕಾಂಪ್ಲೆಕ್ಸ್ ಕಟ್ಟಕ್ಕೆ ಅಂತ ಅಂದ್ಕೊಂಡಿದ್ದೀವಿ.
ಸೊ ಅದೇ ಕಾಂಪ್ಲೆಕ್ಸ್. ಓಕೆ, ಗ್ರೇಟ್.
ನಮಗೆ ಶೂಟಿಂಗ್ದು ಗೊತ್ತಿಲ್ಲ, ನಮಗೇನಾದರೂ ಬೇಕಲ್ಲ ಅಂತ ಅರ್ಧ ಮಾಡ್ಕೊಂಡು
ಹಾಂ, ಏನು ಹೋಟ್ಲ್ ಗೀಟ್ಲು ಮಾಡ್ಬೋದು.
ಹೋಟ್ಲ ಏನೋ ಬಾಡಿಗೆ ಕೊಡ್ಬೋದಲ್ಲ ಮುಂದಕ್ಕೆ ಅಂದ್ಕೊಂಡ್ವಿ.
ಓಕೆ, ಮುಂದೆ.
ಇದು ಮಾಸ್ಟರ್ ಬೆಡ್ರೂಮ್. ಹೀರೋ ರೂಮ್ ಬೇಕಂದ್ರೂ ಇಲ್ಲೇ ಮಾಡ್ತಾರೆ, ಹೀರೋಯಿನ್ ಏನೇ ದೊಡ್ಡದು ಏನಿದೆಯೋ ಇಲ್ಲೇ ಮಾಡ್ತಾರೆ.
ಹಾಂ ಹಾಂ, ಓಕೆ.
ನಾವಿಲ್ಲಿ ಒಂದಿನನೂ ಯೂಸೇ ಮಾಡಿಲ್ಲ ಶೂಟಿಂಗ್ ಅದಕ್ಕೋಸ್ಕರನೇ ಬಿಟ್ಟೇ ಬಿಟ್ಟಿದ್ದೀವಿ.
ಕಟ್ಟಿ ಕೊಟ್ಬಿಡ್ರಿ.
ಕಟ್ಟಿ ಹಂಗೆ ಬಿಟ್ಟೇ ಬಿಟ್ವಿ. ನಮಗೂ ರೂಢಿ ಇಲ್ಲ ಇವಾಗ, ಈ ರೂಮ್ಗೆ ಬರಲ್ಲ, ಇದು ಶೂಟಿಂಗ್ ರೂಮ್.
ಸೊ ಈಗ ಶೂಟಿಂಗ್ಗಳು ಕಮ್ಮಿ ಇದ್ರು ಕೂಡ ಬಳಸ್ತಾ ಇಲ್ಲ ನೀವು.
ನಮ್ಗೆ ಅಭ್ಯಾಸನೇ ಹೊಟ್ಟೋಗಿದೆ. ನಾವು ಹೇಗಿದ್ರು ಬಟ್ಟೆಗಳೆಲ್ಲ ಇಟ್ಕೊಳ್ತೀವಿ ಹೊರತು ಯೂಸ್ ಮಾಡಲ್ಲ.
ಆದರೆ ನೋಡಿ,
ಯಾಕಂದರೆ ಅವ್ರು ರೆಡಿ ಮಾಡಿರ್ತಾರೆ ಸರ್, ಇಲ್ಲಿ ಬೆಳಗ್ಗೆ ಎದ್ದು ಬಂದ್ಬಿಡ್ತಾರೆ.
ಹಾಂ,
ಹಾಗಾಗಿ ನಾವು ತಿರ್ಗಾ ಇದು ಅವ್ರದ್ದೆಲ್ಲ ಸೆಟ್ ಪ್ರಾಪರ್ಟಿ ಎಲ್ಲ ಇರುತ್ತಲ್ಲ, ನಾವು ತಿರ್ಗಾ ಹೆಂಗೆ ಮಲ್ಕೊಳ್ಳೋದಿಲ್ಲಿ. ಹಾಗಾಗಿ ಅವಾಗೆಲ್ಲ ಕಾಲದಲ್ಲಿ 30 ಡೇಸ್ ಇರ್ತಿತ್ತು, ನಮಗೆ ಕಷ್ಟ ಆಗ್ತಿತ್ತು.
ಸೊ ಬ್ರೇಕೇ ಇಲ್ಲ ಅವಾಗ.
ನಮಗೆ ಅವಾಗ ಬ್ರೇಕೇ ಇಲ್ಲ ಸರ್. ಅವಾಗ ಕೋವಿಡ್ ಬಂದ ಮೇಲೇ ಸ್ವಲ್ಪ ನಮಗೆ ಕಮ್ಮಿ ಆಯಿತು, 20 ಡೇಸು. ಈಗ 15 ಡೇಸಿಗೆ ಬಂದಿದೆ. ಈಗ ಅವ್ರು ಶೂಟಿಂಗೇ ಮಾಡಲ್ಲ, ಅವರೇ 10-12 ಡೇಸಲ್ಲಿ ಮುಗಿಸ್ಬಿಡ್ತಾರೆ ಇವಾಗ.
ಹ್ಞೂ, ಓ,
ಹಾಗಾಗಿ ನಮಗೆ ಎಲ್ಲಿ ಇದು ಮಾಡ್ತಾರೆ.
ಓಕೆ.
ಆದರೂ ತುಂಬ ಸೀರಿಯಲ್ಸ್ ಮಾಡ್ತಾರೆ ಇವಾಗ. ರಾಧಿಕಾ, ಆಮೇಲೆ ಶ್ರೀರಸ್ತು ಶುಭಮಸ್ತು ಎಲ್ಲ, ಇದು ಅಮೃತಧಾರೆ, ಆಮೇಲೆ ಶಾಂಭವಿ, ಭೈರವಿ, ನಿನಗಾಗಿ ಎಲ್ಲರೂ ಮಾಡ್ತಾರೆ.
ಹ್ಞೂ ಹ್ಞೂ,
ಎಲ್ಲ ಎರಡೆರಡು ದಿನ, ಯಾಕಂದರೆ ಅವರು ಮಾಡೋದೇ ಅಷ್ಟೇ.
ಸೂಪರ್. ಮತ್ತು ಇಲ್ಲಿ ಶೂಟ್ ಆಗಿರೋ ಫೇಮಸ್ ಸೀರಿಯಲ್ಸ್ ಹೇಳಿ ಮೊದಲು, ಹಳೆವು.
ಹಳೇದು ಅಂದರೆ ಅಕ್ಕ ಸೀರಿಯಲ್ಲು, ಮಿಲನ, ಚಿಟ್ಟೆ ಹೆಜ್ಜೆ, ಲಕ್ಷ್ಮೀ ಬಾರಮ್ಮ, ಕುಲವಧು ಎಲ್ಲ 4-4 ವರ್ಷ ಆಗಿದೆ ಆ ಟೈಮಲ್ಲಿ.
ಓ, ಸೂಪರ್. ಆಮೇಲೆ ನೋಡಿ, ನೀವು ಒಂದು ಕ್ಷಮೆ ಇರಲಿ, ಕೆಲವರು ಮನೆ ಕಟ್ತಾರೆ ಬಹಳ ಆಸೆ ಕನಸಿಟ್ಕೊಂಡು, ನಾವು ಹಾಗೆ ಬದುಕಬೇಕು ಹೀಗೆ ಬದುಕಬೇಕು ಅಂತ.
ಹೌದು
ನೀವು ಕಟ್ಟಿ ಕೊಟ್ರಿ, ಹಣ ಬರ್ತಿತ್ತು ಒಪ್ಕೋತೀನಿ.
ಹೌದು ಹೌದು.
ಆದರೆ ಈ ನೀವು ಒಂಥರ ಒಂದು ರೂಮಲ್ಲಿ ಮಾತ್ರ ಇದ್ರಲ್ಲ, ನಿಮ್ಗೆ ಫೀಲ್ ಆಗ್ತಿರ್ಲಿಲ್ವಾ?
ನಮಗೆ ಫಸ್ಟ್ ಫಸ್ಟ್ ನಮಗೆ ಗೊತ್ತಿರಲಿಲ್ಲ ಸರ್, ನಮಗೊಂದು ಖುಷಿ, ನಮ್ಮ ಮನೆ ಶೂಟಿಂಗ್ ಆಗುತ್ತೆ, ನಮ್ಗೆ ಹೊಸ್ತಲ್ವ, ನಮ್ಗೆ ಏನೋ ಒಂಥರ ಖುಷಿ ಇತ್ತು.
ಹಾಂ, ಹ್ಞೂ
ಆಮೇಲೆ ಆಮೇಲೆ ನಾನು ರೂಢಿ ಆಗ್ಬಿಡ್ತೀವಿ. ಮಗು ಅವಳು, ನನ್ನ ಮಗಳು ಆರ್ಟಿಸ್ಟ್ ಆದ್ಲಲ್ಲ, ಅವಳನ್ನ ಕರ್ಕೊಂಡು ನಾನೇ ಹೋಗ್ಬಿಡ್ತಿದ್ದೆ ಶೂಟಿಂಗಿಗೆ.
ಹ್ಞೂ, ಓಕೆ.
ಹಾಗಾಗಿ ಮನೆ ಕೊಟ್ಬಿಟ್ಟು ನಾವು ಬರುವಾಗಲೇ ಎಲ್ಲರೂ ಫ್ಯಾಮ್ಲಿ ಬರುವಾಗಲೇ ಸಂಜೆ ಆಗ್ತಿತ್ತು.
ಓಹೋ.
ನಂಗೇನು ಕಷ್ಟ ಅನಿಸಿರ್ಲಿಲ್ಲ, ರೂಢಿ ಆಗೋಯ್ತು ಇವಾಗ.
ಹ್ಞೂ ಹ್ಞೂ ಓಕೆ. ಅಂದರೆ ನಿಮ್ಮ ಮಗಳ ಆ್ಯಕ್ಟ್ ಮಾಡೋ ಸೀನ್ ಬರೀ ಇಲ್ಲಿ ಇಲ್ಲಿ ಮಾತ್ರ ಇರ್ತಾರಲ್ಲ
ಇಲ್ಲಲ್ಲ ಸರ್, ನಾವು ಒಪ್ಕೊಂಡಿದ್ದು ಇಲ್ಲಿ ಕೊಡ್ತಾರೆ, ಇಲ್ಲಿ ಮಾಡ್ತಾಳೆ ಅವಳು ಅಂತ ನಾವು ಒಪ್ಕೊಂಡ್ವಿ. ಅವಳು ನೋಡಿದ್ರೆ ಅವ್ರ ತಾಯಿ ತಂದೆ ತಾಯಿಗೆ ಡೈವರ್ಸ್ ಆಗೋಗುತ್ತೆ ಆ ಸೀರಿಯಲಲ್ಲಿ.
ಸೀನಲ್ಲಿ.
ಇನ್ನೇನು ಮಾಡೋದು, ಅವಳನ್ನ ಅಲ್ಲಿ ಬಸವೇಶ್ವರ ನಗರ ಸ್ಮಿತಾ ಹೌಸ್ ಅಂತ ಅಲ್ಲಿ ಹೋಗ್ತಾ ಇದ್ವಿ ನಾವು, ಪರ್ಮನೆಂಟಾಗಿ ಅಲ್ಲಿ ಹೋಗ್ತಾ ಇದ್ವಿ.
ಹ್ಞೂ ಓಕೆ. ಅವಳ ಸ್ಕೂಲು?
ಸ್ಕೂಲು ಹೋಗೇ ಇಲ್ಲ ಅವಳು, LKG UKG. ಅವ್ರ ಸ್ಕೂಲಲ್ಲಿ ಫುಲ್ ಪಾಪ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಎಕ್ಸಾಮ್ ಟೈಮ್ಗೆ ಹೋಗ್ತಾಳೆ, ಹಂಗೇನೋ ಆಯಿತು, ಡೈರೆಕ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದನೂ ಅವಳು ಸ್ಕೂಲ್ಗೆ ಹೋಗಿಲ್ಲ, ಈಗ ಒಂದು 2 ವರ್ಷದಿಂದ ಹೋಗ್ತಾ ಇದ್ದಾಳೆ.
ಬಟ್ ಅದೆಲ್ಲ ಗೊತ್ತಾಯ್ತು ಅವಳಿಗೆ? ಅಂದರೆ ಏನೋ ಒಂದಷ್ಟು ಏನೋ ಮಿಸ್ ಆಗುತ್ತೆ ಅಪ್ಪ ಓದೋದು ಅತ್ತಿ ಅದೆಲ್ಲ.
ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ಸ್ಕೂಲು. ಇಲ್ಲ ಅಂದರೆ ಹೋಗ್ತಾಳೆ, ಹೆಲ್ಪ್ ಮಾಡ್ತಾಯಿದ್ರು.
ಹ್ಞೂ.
ಹೌದು, ಇಲ್ಲ ನಂಗೆ ಕಷ್ಟ ಆಗ್ತಾ ಇರಲಿಲ್ಲ. Because ಎಲ್ಲ ನಂಗೆ ಟೀಚರ್ಸ್ ಆಗಲಿ ಹೆಡ್ ಮಿಸ್ ಆಗಲಿ ನಂಗೆ ತುಂಬ ಸಪೋರ್ಟ್ ಮಾಡೋರು. ಮತ್ತೆ ಸ್ಕೂಲಲ್ಲಿ ನಾನೊಬ್ಳು ಆರ್ಟಿಸ್ಟ್ ಅಂತ ಅವ್ರಿಗೊಂಥರ ಖುಷಿ ಆಗ್ತಿತ್ತಲ್ವ, ಅವ್ರಿಗೂ ಅವಾಗೆಲ್ಲ ಹೊಸದು. ಸೊ ನಾನು ಸೀರಿಯಲ್ ಹೋಗುವಾಗ ಹೋಗು ನೀನು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವರೇ ನನಗೆಲ್ಲ ನೋಟ್ಸ್ ಆಗಲಿ ಎಲ್ಲ ಹೆಲ್ಪ್ ಮಾಡೋರು. ಈಗಲೂ ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ನನಗೇನು ಅಷ್ಟು ಕಷ್ಟ ಅಂತ ಅನಿಸ್ತಾ ಇರಲಿಲ್ಲ.
ಇವಾಗ ಶಾಂತಿ ನಿವಾಸ ಮಾಡ್ತಾಳೆ.
ಓಹೋ, ಎಷ್ಟು ದಿವಸ ಇರುತ್ತೆ?
ತಿಂಗಳಲ್ಲಿ ಒಂದು 5 ದಿವಸ ಸರ್
ಈಗ ಅದು
5 ದಿವಸ.
ಅಷ್ಟೇ. ಯಾಕಂದ್ರೆ ಅವರು ಮಾಡೋದು ಕಮ್ಮಿ ಮಾಡ್ತಾರೆ. ಈಗ ಉದಯ TV ಅದು, ಅವರು ಕಮ್ಮಿನೇ, 12-13 ದಿನದಲ್ಲಿ ಮುಗಿಸ್ಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ.
ನಿತ್ಯಾರಾಮ್ದು. ಮತ್ತು ಇದು ಬಾಲ್ಕನಿ.
ಹಾಂ, ಇದು ಔಟ್ಸ್ಕರ್ಟ್ ಆಕ್ಚುಲಿ ಅವಾಗ, ಈಗ ಒಂದು ಸ್ವಲ್ಪ ತುಂಬ ಈಗ ಬೆಳೀತಾ ಇದೆ ಮನೆಗಳು.
ಹೌದು ಹೌದು, ಇವಾಗ ಬೆಳೆದಿರೋದು ಫುಲ್ ಕಾಡವಾಗ ಏನಿಲ್ಲ ಸರ್. ಇದು ನಮ್ಮದು ಒಂಟಿ ಮನೆ, ಕಾರ್ನರ್ ಬೇರೆ ನಮ್ಮದು.
ಹ್ಞೂ ಹ್ಞೂ.
ನೋಡಿ ಇದು ಲಾನು. ಏನು ಮಾಡೋದು, ಇದು ಖಾಲಿನೇ ಇತ್ತು, ಇದು ಏನು ಕಟ್ಟಿಲ್ಲ. ಇದು ಲಿಂಗಾಯತರ ಸಮುದಾಯ ಭವನ, ಇದು ಇವಾಗ ಕಟ್ಟಿರೋದು.
ಓಹೋ ಓ, ಸೊ CS ಐತಿದು.
ಇದು ಈ ಹಿಂದೆದು ಅವ್ರದ್ದು ಗೌರ್ಮೆಂಟ್ ಅವ್ರದ್ದು.
ಹಾಂ, ತೋಟ
ಅದು ಪಾರ್ಕ್ ಇವಾಗ, ಅದು ಪಾರ್ಕ್ಗೆ ಇವಾಗ ಮಾಡಿದ್ದಾರೆ, ಉಪ್ಕಾರ ಲೇಔಟ್ ಪಾರ್ಕ್ ಅದು.
ಪಾರ್ಕ್. ಓಕೆ.
ಇವಾಗೆಲ್ಲ ಇಂಪ್ರೂವ್ ಆಗಿರೋದು. ಹೆದರಿಕೆನೂ ಇಲ್ಲವ, ಕಳ್ಳರು ಏನೋ ಅಯ್ಯೋ ಇವ್ರ ಮನೇಲಿ ಏನೋ ಶೂಟಿಂಗ್ ನಡೀತಿದೆ ಅನ್ಕೋತಾರೆ. ಇಲ್ಲಿ ಯಾರೋ ಕೊಲೆ ಮಾಡಲ್ಲ ಹಾಕಿದ್ರು ಕೂಡ ಅದು ಶೂಟಿಂಗ್ ಅವರೇ ಎಲ್ಲೋ ಸೀನ್ ಮಾಡ್ತಿದ್ದಾರಲ್ಲ, ನೇಣು ಹಾಕಿದ್ರು ಸರ್ ನಿಜವಾಗ್ಲೂ. ಒಂದು ಯಾರನ್ನೋ ನೇಣು ಹಾಕಿದ್ರು ಅಲ್ಲಲ್ಲಿ ಮರದಲ್ಲಿ.
ಆ ತೋಟದಲ್ಲಿ, ಮರದಲ್ಲಿ ಮರದಲ್ಲಿ
ಎಲ್ಲ ಜನ ವಾಕಿಂಗ್ ಹೋಗೋರು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ, ಅಯ್ಯೋ ಇಲ್ಲಿ ಶೂಟಿಂಗ್ ನಡೀತಿದೆ, ಅಲ್ಲಿ ಪಾಪ ನೇಣು ಹಾಕಿರೋ ಸೀನ್ ಇರಬೇಕು ಅನ್ಕೊಂಡು ಹಾಗೆ ನೋಡ್ಕೊಂಡು ಹೋಗ್ತಿರ್ತಾರೆ. ಆಮೇಲೆ ಪೊಲೀಸವ್ರು ಬಂದಾಗಲೇ ಗೊತ್ತಾಗಿದ್ದು ನಿಜ ಅದು.
ರಿಯಲ್ ಹೆಣ ಅದು ಅಂತ. ಅಯ್ಯೋ. ಸೊ ಈಗ ನೀವು ಬಿಟ್ರೆ ಅರ್ಧ ಜಾಗ.
ಇದು ಅರ್ಧ ಜಾಗ ಬಿಟ್ಟಿದ್ದೀವಿ.
ಸೊ ಈಗ ನೀವು ಮನೆ ಕಟ್ಟೋದು ಎಕ್ಸಾಕ್ಟ್ಲಿ ಇಷ್ಟು ಜಾಗದಲ್ಲಿ?
ಹೌದು ಸರ್. ಇಲ್ಲ ಇಲ್ಲ, ಇದಕ್ಕಿಂತ ದೊಡ್ಡ ಜಾಗ, ಸ್ವಲ್ಪ 10 ಅಡಿ ಅಲ್ಲಿ ಕಮ್ಮಿ ಇದೆ.
ಓಕೆ ಓಕೆ. ಈಗ ಇದು ನಿಮ್ಮ ಲಾನ್ ಥರ.
ಲಾನ್ ಮಾಡಿದ್ದೀವಿ ಇವಾಗ.
ಓಕೆ. ಸೊ ನಿನ್ನ ಬಾಲ್ಯ ಎಲ್ಲ ಕಳೆದು ಹೈಸ್ಕೂಲಿಗೆ ಬಂದ್ರೆ ಇದೇ ಊರು?
ಇದೇ ರೂಮೇ
ಇದೇ ರೂಮಲ್ಲಿ,
ಇವಾಗ ನಾವು ಮೇಲ್ ಕಟ್ಟಿದ್ವಿ, ಇನ್ನೇನು ಅದೆಲ್ಲ ಫಿನಿಶಿಂಗಲ್ಲಿ ಬಂದಿದೆ.
ಹಾಂ, ಓಕೆ ಓಕೆ.
ಹಂಗೆ ಈ ರೂಮಲ್ಲೇ ಎಲ್ಲ ಬೆಳೆದು ಎಲ್ಲ.
ಅಂದರೆ ಶೂಟಿಂಗ್ ಇದ್ದಾಗ ಇಲ್ಲಿ ಬಾಗಿಲು ಹಾಕೊಂಡ್ಬಿಡ್ತಿದ್ರಿ?
ಅಂದ್ರೆ ಅವರು ಇಲ್ಲೂ ಮಾಡ್ತಿದ್ರು ಸರ್, ಇವರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ
ಓ.
ಈ ರೂಮಲ್ಲೂ ಮಾಡ್ತಾ ಇದ್ರು.
ಈ ರೂಮು ಉಪಯೋಗಿಸ್ತಿದ್ರು.
ಹ್ಞೂ ಹ್ಞೂ.
ಆಮೇಲೆ ತಿರ್ಗಾ ನಾವು ಇವ್ರು ಬಂದಮೇಲೆ ತಿರ್ಗಾ ಕೆಳಗಡೆ ಹೋಗ್ಬಿಡ್ತಿದ್ರು, ಅವ್ರ ಸೀನ್ ಮುಗೀತಲ್ಲ ಹಂಗೆ.
ಓಕೆ.
ಯಾವ ರೂಮು ಬಿಟ್ಟಿಲ್ಲ.
ಸೊ ಶೂಟಿಂಗ್ ನಡೆಯುವಾಗ ನೀವೇನು ಮಾಡ್ತೀರಿ?
ಹಾಂ,
ಸುಮ್ಮನೆ ಕುತ್ಕೊಂಡು ಶೂಟಿಂಗ್ ಮಾಡ್ತಿದ್ದೀರಾ?
ನಾನು ಶೂಟಿಂಗ್ ನಡೆಯುವಾಗ ಅವ್ರು ಕೆಳಗೆ ಮಾಡಿದ್ರೆ ನಾನು ಮೇಲೆ ಬರ್ತೀನಿ, ಮೇಲಿದ್ದರೆ ನಾನು ಕೆಳಗೆ ಹೋಗ್ತೀನಿ. ಎಲ್ಲರ ಹತ್ರ ಮಾತಾಡ್ಕೊಂಡು ನನಗೂ ಟೈಮ್ ಪಾಸ್.
ಈ ಉದಾಹರಣೆ ನಿಮ್ಮ ಸಂಬಂಧಿಕರು ಇತ್ಯಾದಿ ಬರೀ ಶೂಟಿಂಗ್ ಮಾಡ್ತಿದ್ರೆ?
ಪಾಪ ಅವ್ರು ಬರೋದೇ ಇಲ್ಲ ಶೂಟಿಂಗ್ ಅವ್ರು ಅಂದರೆ ನನ್ನ ಸಂಬಂಧಿಕರು ಬರೋದೇ ಇಲ್ಲ. ಬರ್ತಾರೆ ಫೋನ್ನಲ್ಲೇ ಇವಾಗೆಲ್ಲ ಇನ್ವೈಟ್ ಮಾಡ್ತಾರೆ. ಬಂದ್ರೂ ಇಲ್ದಿರೋ ಟೈಮಲ್ಲಿ ನಾನು ಹೇಳ್ತೀನಿ ಇವತ್ತಿಲ್ಲ ಬನ್ನಿ ಅಂತ.
ಇಲ್ದಿರೋ ಟೈಮಲ್ಲಿ ಬರ್ತಾರೆ.
ಸೊ ನಿಮ್ಮ ಈ ಪರ್ಸನಲ್ ಲೈಫ್ ಮಿಸ್ ಆಗಿದೆ ಅಂತ ಏನು ಅನ್ಸಲ್ಲ ನಿಮಗೆ?
ನಂಗೆ ಅನ್ಸಲ್ಲ,
ಈಗ 10 ವರ್ಷ.
ನಮ್ಗೆ ಖುಷಿ ಇದೆ, ಅಭ್ಯಾಸ ಆಯ್ತಲ್ಲ, ಖುಷಿ ಆಯ್ತು.
ಓಕೆ ಓಕೆ, ನೈಸ್, ಗ್ರೇಟ್, excellent.
ಅದೊಂದು ಚಿಕ್ಕ Room ಅಷ್ಟೇ.
Okay, ಎಷ್ಟು ರೂಮ್ ಈ ಮನೆ ಟೋಟಲ್?
ಒಟ್ನಲ್ಲಿ ಕೆಳಗೆ 2, ಮೇಲ್ 3, 5 ರೂಮ್ ಇದೆ.
5 ರೂಮು.
ಚಿಕ್ಕ
ಇದು ಆ್ಯಕ್ಚುಲಿ ನನ್ನ ರೂಮ್ ಅಂತ ಕೊಟ್ಟರು, ಆಮೇಲೆ ಸ್ಟೋರ್ ರೂಮ್ ಮಾಡಿದ್ರು.
<laughs> ಪ್ರಾಪರ್ಟಿ ಇರುತ್ತೆ,
ನನಗೆ ಎಲ್ಲ ಇಲ್ಲೇ ಇಡೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ
ಓಕೆ, ನಿನ್ನೂ ಸ್ಟೋರ್ ಥರ ಅಲ್ಲೇ ಹಾಕ್ಬಿಟ್ರು ತಂದು.
ಎಲ್ಲ ಇಲ್ಲೇ ತಂದು ತಂದು ಹಾಕ್ತಾರೆ, ಪ್ರಾಪರ್ಟೀಸು ಎಲ್ಲ ಹಾಕ್ತಾರೆ, ನನ್ನಂತ ರೂಮೇ ಇಲ್ಲ. ಅದಕ್ಕೆ ಸುಮ್ಮನೆ ಅದು. ಇದೊಂದು ಸ್ಟಡಿ ಟೇಬಲ್ ತಂದಿಟ್ಟಿದ್ದಾರೆ, ಅದನ್ನು ಶೂಟಿಂಗ್ ತಗೊಂಡು ಹೋಗ್ತಾರೆ, ಅದನ್ನು ಬಿಡಲ್ಲ ಅವರು.
ಅದನ್ನು ತಗೊಂಡೋಗ್ತಾರೆ
ಓಕೆ ಓಕೆ, ಗ್ರೇಟ್. ನೋಡಿ ನಮ್ಮ ಶಿವಾನಿ ನೋಡಿ, ಅವಾಗ ಎಷ್ಟು ಕ್ಯೂಟ್ ಇದ್ಲು. ಬಹುಶಃ ಇದು ಭರ್ಜರಿ ಕಾಮಿಡಿ ಟೈಮ್
ಹಾ, ಆ ಟೈಮಲ್ಲಿ.
ಆ ಟೈಮಲ್ಲಿ.
ಅಲ್ಲ ನಮ್ಮ, ಯಾಕಂದ್ರೆ ಕಾಸ್ಟ್ಯೂಮ್ 7 ವರ್ಷ ಸ್ಕೂಲಲ್ಲೆಲ್ಲ ಓಡಾಡ್ತಿಲ್ಲ ಅಥವಾ ಹೊರಗಡೆ ಎಲ್ಲ ಓಡಾಡ್ತಿಲ್ಲ, ಈ ಜನ ಗುರುತಿಸ್ತಾರ?
ಅವಳಿಗೆ 7 ವರ್ಷ ಸರ್ ಅವಾಗ, 7 ವರ್ಷ.
ಹೌದು, ನನ್ನ ತುಂಬಾ ರೆಕಗ್ನೈಸ್ ಮಾಡ್ತಾರೆ. ನಾನು ಎಲ್ಲೇ ಹೋದ್ರೂ ನನ್ನ ಪ್ರೀತಿ ಮಾಡ್ತಾರೆ, ರೆಕಗ್ನೈಸ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತೀಯ ನೀನು ಅಂತ ಎಂಕರೇಜ್ ಮಾಡ್ತಾರೆ. ನಂಗೆ ತುಂಬಾ ಖುಷಿ ಆಗುತ್ತೆ. ಆಗ ನಂಗೆ ಒಂಥರ ಡಿಫ್ರೆಂಟ್ ಫೀಲ್ ಆಗುತ್ತೆ, ನಂಗೆ ತುಂಬಾ ಖುಷಿ ಆಗುತ್ತೆ ಎಲ್ಲ ನನ್ನ
ಮತ್ತು ಇವಾಗ ಸಾಫಲ್ಯ ರಂಗತಂಡ ಅಂತ ಮೂಗ್ ಸುರೇಶ ಟೀಮ್, ಅವ್ರ ಜೊತೆಗೂ ಮಾಡ್ತಾಳೆ ನಾಟಕಗಳು.
ಮೂಗ್ ಸುರೇಶ್ ಸರ್ದು ನಾಟಕ.
ಸ್ಟೇಜ್.
ಅವ್ರ ಜೊತೆಗೆ ಇವಳು ಒಂದು ಫಿಲಮ್ ಮಾಡಿದ್ಲು, ಅವರಿಗೆ ಖುಷಿ ಆಯ್ತು, ಇವಳನ್ನ ಕರ್ಕೊಂಡ್ಬಿಟ್ರು ಅವ್ರ ಟೀಮ್ಗೆ.
ಹಾ
ಓಕೆ,
ಏನಾದರೂ ಒಳ್ಳೊಳ್ಳೆ ನಾಟಕಗಳಿದ್ರೆ ಈ ರಂಗಶಂಕರ ಇಲ್ಲೊಂದಿದೆಯಲ್ಲ ಸರ್ ಕಲಾಗ್ರಾಮ, ಅಲ್ಲೆಲ್ಲ ನಾಟಕ ಮಾಡ್ತಾಳೆ.
ಓ, ಸೊ 10 ವರ್ಷ ಸೀರಿಯಲ್ಲು ಸಿನಿಮಾ ಎಲ್ಲ ಮಾಡಿ ಈಗ ರಂಗಭೂಮಿಗೆ.
ಟೈಮ್ ಇದ್ದಾಗೆಲ್ಲ ನಾಟಕಗಳು ಮಾಡ್ತಾಳೆ. ಸಿನಿಮಾ ಮಾಡಿ ಅದನ್ನು ಈಗ ಒಂದು ವರ್ಷದಿಂದ ಆ ರಂಗಭೂಮಿನೂ ಮಾಡ್ತಾ ಇದ್ದಾಳೆ, Dance ಮಾಡ್ತಾಳೆ ಎಲ್ಲ.
Great, very nice, super. ಸೊ ಈ ಜನ ನಿಮ್ದ ಅಂದ್ರೆ ಈಗೇನು ಮಗು ಬಾಲನಟಿ ಆಗಿದೆ, ಈಗ ಹೈಸ್ಕೂಲ್ ಹುಡುಗಿ ಆಗಿದೆಯಾ, ಸೊ ಗುರುತಿಸ್ತಾರ ಫೇಶಿಯಲ್ ಫೀಚರ್ಸ್ ಎಲ್ಲ?
ಹಾ ಇವಾಗ್ಲೂ ನನ್ನ ಅರ್ಥ ಅಂತಾನೆ ಗುರ್ತಿಸ್ತಾರೆ.
ಹಾ,
ಅದೇನೋ ಗೊತ್ತಿಲ್ಲ, ಈಗ್ಲೂ ನನ್ನ ಅರ್ಥ ಅಂತ ಗುರ್ತಿಸ್ತಾರೆ, ನಂಗೆ ಗೊತ್ತಿಲ್ಲ ಯಾಕೆ ಅಂತ. ಬಟ್ ನಾನು ಹಂಗೆ ಇದ್ದೀನಿ ಅಂತ ನಂಗೆ ನಂಬಕ್ಕಾಗಲ್ಲ, because ನಾನು ತುಂಬಾ ಚಿಕ್ಕವಳಿದ್ದೆ. ಈಗಲೂ ನನ್ನ ಅರ್ಥ ಅಂತಾನೆ ಗುರ್ತಿಸ್ತಾರೆ, ಶಾಕ್ ಆಗುತ್ತೆ ಅದು, ಬಟ್ ಖುಷಿ ಆಗುತ್ತೆ.
ಬಟ್ ನೋಡಿ ಸೀರಿಯಲ್ ಮರೆಯಲ್ಲ ನೋಡಿ, ಇಟ್ಕೋ
ಸೀರಿಯಲ್ ಮಿಲನ, ಮನೆಗೂ ಅದೇ ಹೆಸರು ಬಂದ್ಬಿಡ್ತಲ್ಲ, Milana serial, Milana
ಸೀರಿಯಲ್ ಮರೆಯಲ್ಲ, ಈಗಲೂ ಚೆನ್ನಾಗಿ.
Milana house.
shooting house,
So Google ಅಲ್ಲಿ ಕೂಡ ಮಿಲನ ಹೌಸ್ ಅಂತಾನೆ ಇದೆ ಸ್ನೇಹಿತರೆ, ಗೂಗಲ್ ಅಲ್ಲಿ ಕೂಡ.
Milana. ಹೌದೌದು, ಅದೇ ಆಗೋಯ್ತು.
ಹಾಗಾಗಿ
ಇದು ನಾನು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ, ಸೋಲೋ ಡಾನ್ಸ್ ಪರ್ಫಾರ್ಮೆನ್ಸು, ಅದಕ್ಕೆ ಮೊಮೆಂಟೋ ಬಂದಿದೆ. ಇದು ನನ್ನ ಡಾನ್ಸ್ ಕ್ಲಾಸು the dancers hub ಅಂತ, ಅದ್ರ ಮೊಮೆಂಟು. ಮತ್ತು ಇದು ಮಿಸ್ಟರ್ ಕರ್ನಾಟಕ ಅಂತ ನನ್ನ ಚೀಫ್ ಗೆಸ್ಟಾಗಿ ಕರೆದಿದ್ರು, ಸೊ ಅದು. ಮತ್ತು ಈ ಮೂರು ನನಗೆ ಬಂದಿರೋದು ಮಿಲನ ಸೀರಿಯಲ್ಗೆ. ಬೆಸ್ಟ್ ಪುಟಾಣಿ ಪ್ರತಿಭೆ, ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್, ಬೆಸ್ಟ್ ಅಮ್ಮ ಮಗಳು, ಈ ಮೂರು ನನಗೆ ಮಿಲನ ಸೀರಿಯಲಿಗೆ ಬಂದಿದ್ದು.
ಓಕೆ
ಆಮೇಲೆ ನೆಕ್ಸ್ಟ್ ಇದು ಮುದ್ದು ಲಕ್ಷ್ಮಿ 1000 ಎಪಿಸೋಡ್ ಮಾಡಿದಾಗ ಒಂದು ಪ್ರೋಗ್ರಾಮ್ ಥರ ಮಾಡಿದ್ವಿ, ಸೊ ಅದಕ್ಕೆ ಇದು ಬಂದಿದ್ದು.
ಓಕೆ
ಅದಾದಮೇಲೆ ಇದು ವಿದ್ಯಾನಿಕೇತನ್ ಎಜುಕೇಷನ್ ಸೊಸೈಟಿ ಅಂತ ಇದು ಮೂಮೆಂಟು ಬಂದಿದ್ದು ನನಗೆ, ಅಲ್ಲಿ ಗೆಸ್ಟಾಗಿ ಕರೆದಿದ್ರು. ಅದಾದಮೇಲೆ ಇದು ಭರತನಾಟ್ಯ ಪರ್ಫಾರ್ಮೆನ್ಸ್ ಅದೇನೋ ಇತ್ತು, ಅಲ್ಲಿ ನನ್ನ ಗೆಸ್ಟಾಗಿ ಕರೆದಿದ್ರು, ಆವಾಗ ಇದೊಂದು ಮೂಮೆಂಟು. ಮತ್ತು ಇದಿಷ್ಟು ಸೇರಿ ಇದು ಹೇಳಬೇಕು ಅಂದರೆ ಇದು ಎಲ್ಲ ದೊಡ್ಡ ಕಲಾವಿದರ ಮಧ್ಯೆ, ಅಂದರೆ ಸರೋಜಾದೇವಿ ಮೇಡಮು, ಎಸ್ ನಾರಾಯಣ್ ಸರು, ಇವ್ರ ಮಧ್ಯೆ ಎಲ್ಲ ನನಗಿದು ಕೊಟ್ಟಿದ್ದು. 9 ಜನ ಹೀರೋಯಿನ್ಸ್ ಇದ್ರು, ಅಂದರೆ ಸಾಧನೆ ಮಾಡಿರೋ ಹೀರೋಯಿನ್ಸ್ ಇದ್ರು.
ಅದರಲ್ಲಿ ಲಿಟಲ್ ಪುಟ್ಟ ಲಿಟಲ್ ಸೂಪರ್ ಸ್ಟಾರ್ ಅಂತ ಕೊಟ್ಟಿದ್ದು ನನಗೆ ಈ ಅವಾರ್ಡ್ ಮಿಲನ ಸೀರಿಯಲ್ಗೆ. The dancers hub ಅಂತ ಇಲ್ಲಿ ನಾನು ಚಿಕ್ಕ ವಯಸ್ಸು ಅಂದರೆ ಒಂದು 7-8 ಇಯರ್ಸ್ ನಾನು ಡಾನ್ಸ್ಗೆ ಹೋಗಿದ್ದೀನಿ. ಸೊ ನನಗೆ ಡಾನ್ಸ್ ಪ್ರಾಕ್ಟೀಸ್ ಇದೆ.
ನಂಗೆ ಭಾಳ ಸಂತೋಷ ಆಯಿತು ಈ ಚಿತ್ರೀಕರಣ ನಡೆಯೋ ಮನೆ ನೋಡಿ. ತಮಗೂ ಬಹಳ ಕುತೂಹಲ ಇತ್ತು ಅನಿಸುತ್ತೆ, ಹೇಗೆ ಒಂದು ಚಿತ್ರೀಕರಣ ನಡೆಯೋ ಮನೆ ಇರುತ್ತೆ, ಮನೆಯವರು ಏನಾಗ್ತಾರೆ ಶೂಟಿಂಗ್ ನಡೆಯುವಾಗ ಅಂತ. ನೋಡಿ, ಇದೇ ಒಟ್ಟಾರೆ ಒಂದು ಬದುಕು. ಒಂದು ದೊಡ್ಡ ಮನೆ ಯಾವತ್ತು ಶೂಟಿಂಗ್ನವ್ರನ್ನ ಅಟ್ರಾಕ್ಟ್ ಮಾಡುತ್ತೆ. ಆ್ಯಂಡ್ ಮನೆಗಿಂತಲೂ ಬಹಳ ಮುಖ್ಯ ಮನೆಯವರು. ಯಾಕೆ ಗೊತ್ತಾ, ಕೋಆಪರೇಟಿವ್ ಜನ ಇರಬೇಕು ಅವರು. ಅವ್ರು ಬಂದಾಗ ಪ್ರತಿ ಸಲ ಕಿರಿಕ್ ಮಾಡ್ತಾಯಿದ್ರೆ ಒಂದು ಸಲ ಬರ್ತಾರೆ, ಎರಡು ಸಲ ಬರ್ತಾರೆ ಅಂತ ಬರೋಲ್ಲ. ಆದರೆ ಇವರು ಬಹಳ ಹೊಂದಿಕೊಂಡು ಅಚ್ಚುಕಟ್ಟಾಗಿ ಅದನ್ನು ನಡೆಯೋಕ್ಕೆ ಬಿಟ್ಟಿದಾರಲ್ಲ, ಅದಕ್ಕೋಸ್ಕರ ಹೆಚ್ಚು ಜನ ಇಲ್ಲಿ ಬಂದಿರೋದು ನನ್ನ ಅಭಿಪ್ರಾಯ. ಹಾಗಾಗಿ ಜೊತೆಗೆ ಮಗಳೇ ಕಲಾವಿದೆ, ಸೊ ಅವ್ರಿಗೊಂಥರ ಡಬಲ್ ಬೊನಾನ್ಸ ಅವ್ರಿಗೆ. ಸೊ ಕಡೆ ಮನೆಯೂ ಸಿಕ್ತು, ಆರ್ಟಿಸ್ಟು ಸಿಕ್ಕರು ಅಂತ. ಸೊ ಹಾಗಾಗಿ ಅದು ಮುಖ್ಯವಾಗಿ ಬಾಲನಟರಲ್ಲಿ, ಬಾಲ ಕಲಾವಿದರಲ್ಲಿ ಪ್ರತಿಭಾವಂತರು, ಡೈಲಾಗ್ ನೆನ್ಪಿಟ್ಕೊಳ್ಳೋಂಥವ್ರು ಸಿಗೋದು ಬಹಳ ಅಪರೂಪ. ಸೊ ಅದನ್ನು ಆಕೆ ಮಾಡಿದ್ದಾಳೆ. ನಾನು ನೋಡಿದ ಪುಟ್ಟ ಮಗು, ಸಂತೋಷ ಆಗುತ್ತೆ ನಂಗೆ ನೋಡೋಕ್ಕೆ. ನಂಗೆ ಆ ದಿನಗಳೆಲ್ಲ ನೆನಪು ಬರ್ತಾವೆ. 2017, 16, 17ರ ಸಮಯ ಅದು. ಸೊ ಅವಾಗ ನಾವು ರಾಕ್ಲೈನ್ ಸ್ಟುಡಿಯೋಗೆ ಹೋಗಿ ಭರ್ಜರಿ ಕಾಮಿಡಿಯ ಮೆಂಟರ್ಸಾಗಿ ಕೆಲಸ ಮಾಡ್ತಿದ್ದೆ. ನನ್ನ ಪತ್ನಿ ನೆನಪಿದೆ. ಈ ಮಕ್ಕಳೆಲ್ಲ ಬರ್ತಿದ್ರು, ಇವರು ಪುಟ್ಟರಾಜು, ಮಹೇಂದ್ರ ಅವರೆಲ್ಲ ಪುಟ್ಟ ಪುಟ್ಟ ಮಕ್ಕಳು. ಸೊ ಈಗ ಅವರೆಲ್ಲ ಆನಂದ್ ಅವ್ರ ಮಗ ಎಲ್ಲರೂ.
ಆನಂದ್ ಅವ್ರ ಮಗ.
ಸೊ ಈಗೆಲ್ಲ ಸ್ಕೂಲು, ಕಾಲೇಜ್, ಹೈಸ್ಕೂಲ್ ಮತ್ತು ಕಾಲೇಜ್ ಹುಡುಗರು ನೋಡಿ, ಪ್ರಪಂಚ ಬೇಗ ಮುಂದೆ ಹೋಗ್ತಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ, ಭಾಳ ಸಂತೋಷ. All the best.
Thank you sir.
ಏನು ಮಾಡಬೇಕು ಅಂತಿದ್ಯಾ ಮುಂದೆ?
ನಾನು ಆರ್ಟಿಸ್ಟ್ ಆಗಬೇಕು ಅಂತಲೇ ಆಸೆ ಇದೆ, ಬಟ್ ಅದು ಬಿಟ್ಟು ನನಗೆ ಜರ್ನಲಿಸ್ಟ್ ಆಗಬೇಕು ಅನ್ನೋ ಆಸೆ ಇದೆ.
ಹ್ಞೂ
ನೋಡಬೇಕು. ಆ ಒಟ್ಟಿನಲ್ಲಿ ಇವಾಗ ನಾನು ಈ ಫೀಲ್ಡಲ್ಲಿ ಇರೋದ್ರಿಂದ ನಾನು ಹೀರೋಯಿನ್ ಆಗಬೇಕು ಅಂತ ಆಸೆ ಇದೆ.
ಓ.